ಇನ್ನೊಂದು ಆಕಳ ಕೇಸ್ ಆಕಳ ಕಳ್ಳತನ ಭಾಳ ವರ್ಷದಿಂದ ನಡೀತಾ ಇದೆ ಇದು ನಿಮಗೂ ಗೊತ್ತಿದೆ ನಮಗೂ ಗೊತ್ತಿದೆ ಎಲ್ಲರಿಗೂ ಗೊತ್ತಿದೆ ಅದು ಏನಾಗ್ತಿತ್ತು ಏನು ಅಂತೇಳಿ ಗೊತ್ತಿಲ್ಲ ನಾನು ಆಗಂದಾಗೆ ಎಸ್ ಪಿ ಅವ್ರಿಗೆ ಹೇಳಿದೆ ಇದು ಬಂದಾಗಬೇಕು ಇದು ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ನಡೀಕೂಡ್ದು ಇದು ಅನ್ಯಾಯ ಇದು ನಾವು ಪೂಜೆ ಮಾಡಿಸೋ ಮಾಡುವಂಥದ್ದು ನಾವು ಭಾಳ ಪ್ರೀತಿಯಿಂದ ಸಾಕುವಂಥ ಪ್ರಾಣಿ ಅಷ್ಟು ಅದರ ಹಾಲು ಕುಡಿದು ಅಥವಾ ಈಗೂ ಕುಡಿತಾ ಇದ್ದೇವೆ ನಾವು ಕುಡಿದು ಬೆಳೆದಂಥವ್ರು ನೇರವಾಗಿ ಹೇಳಿದ್ದೇನೆ ನಾನು ಪೊಲೀಸ್ ಇಲಾಖೆಯವರಿಗೆ ಯಾರೇ ಇರಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅವರು ಇವರು ಅಂದೇಳಿ ಮುಲೈದು ನೋಡಬೇಡಿ ಅಂದೇಳಿ ಹೇಳಿ ನಾನು ಅವರನ್ನು ಅರೆಸ್ಟ್ ಮಾಡಿಸಿದ್ದೇನೆ ಅದಕ್ಕೂ ಮುಂದೆ ಹೋಯ್ತು ನಾನು ಯಾ ಯಾಕೆ ಅಂದಡಿ ಕೇಳೋದಿಲ್ಲ ಯಾಕೆ ಅಂದಡಿ ಹೇಳೋದಿಲ್ಲ ಮತ್ತೊಂದು ನಡೀತದೆ ಅಂತ ಹೇಳಿದ್ರೆ ಹೇಳಿದ್ರೆ ತಪ್ಪಾಗ್ತದೇನು ರೋಡಲ್ಲಿ ಸರ್ಕಲಲ್ಲಿ ನಿಲ್ಸು ಗುಂಡ್ ಹಾಕ್ಸ್ತೀನಿ ಇನ್ಮೇಲೆ ಇಂಥದ್ದಾದ್ರೆ ಸರ್ಕಲಲ್ಲಿ ನಿಲ್ಸು ಗುಂಡ್ ಹಾಕಿಸ್ತೀನಿ ದುಡ್ಕೊಂಡ್ ತಿನ್ಬೇಕು ಕೆಲಸ ಬೇಕಾದಷ್ಟು ಇದೆ ನಮ್ಮ ಜಿಲ್ಲೆಯಲ್ಲಿ ನಾವು ಅಂಥವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಯಾವುದೇ ಕಾರಣಕ್ಕೆ ಇದು ಬಿ ಜೆ ಪಿ ಸರ್ಕಾರ ಇದ್ದವೂ ನಡೆದಿದೆ ಯಾವ ಸರ್ಕಾರ ಇದವೋ ನಡೀದಿಲ್ಲ ಕುಮಟಾದಲ್ಲೂ ನಡೆದಿದೆ ಏನು ದಿನಕರ್ ಶೆಟ್ರು ದಿನಕರ್ ಶೆಟ್ರ ಬಿಟ್ಟು ದಿನಕರ್ ಖಾನ್ ಆಗಿಬಿಟ್ರೆ ಅವರು ಮುಖ್ಯಮಂತ್ರಿಗಳು ಬಂದು ಇಲ್ಲಿ ಏನು ಮಾಡ್ತಾರೆ ಹೋಮ್ ಮಿನಿಸ್ಟರ್ ಬಂದು ಏನು ಮಾಡ್ತಾರೆ ಅವ್ರೇನು ಸಪೋರ್ಟ್ ಮಾಡ್ತಾರೆ ಸಪೋರ್ಟ್ ಮಾಡೋದಾದ್ರೆ ಹೇಗೆ ಹೇಗೆ ಎಫ್ ಐ ಆರ್ ಆಯಿತು ಹೇಗೆ ಅರೆಸ್ಟ್ ಆಯಿತು ಮತ್ತು ಪೋ ಈ ಕೋಪಕ್ಕೆ ಹೋದ್ರೆ ಬೇರೆ ಆಗ್ತದೆ ಮಾತಾಡುವಾಗಲೂ ಬಿ ಜೆ ಪಿಯವರಾಗಲಿ ಯಾರೇ ಆಗಲಿ ಮಾತಾಡುವಾಗ ಮಾತಾಡುವಾಗ ಸರಿಯಾಗಿ ಮಾತಾಡಬೇಕು ನಾವು ಏನು ಮಾಡಿದ್ದಾರೆ ಅನ್ನಿ ನೋಡಿ ಮಾತಾಡಬೇಕು ಇಲಾಖೆ ಇರೋದು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸರ್ಕಾರ ನಾನಿದ್ದೀನಿ ನನ್ನ ಗಮನಕ್ಕೆ ಬಂದೇ ಎಲ್ಲ ಕ್ರಮ ತಗೊಂಡಿದ್ದಾರೆ ಮತ್ತು ಕೆಲವರು ಇಲ್ಲ ಅವ್ರ ಮೇಲೆ ಅವರನ್ನು ಈಗೂ ಸರ್ಚ್ ಮಾಡ್ತಾ ಇದ್ದಾರೆ ಯಾವುದೇ ಮುಲಾಜಿಲ್ಲದೆ ಸರ್ಕಾರ ಯಾರೇ ಹೋಮ್ ಮಿನಿಸ್ಟರ್ ಇರ್ಬೋದು ಅಥವಾ ಮುಖ್ಯಮಂತ್ರಿಗಳಿರ್ಬೋದು ಯಾರ್ದು ಯಾರಿಗೂ ಸಪೋರ್ಟ್ ಕೊಡೋದಿಲ್ಲ ಈ ವಿಷಯದಲ್ಲಿ ಯಾರು ನಮ್ಮ ಸರ್ಕಾರನೇ ಸ ಗೋ ಸಾಕುವ ಪರವಾಗಿ ಗೋ ಪರವಾಗಿ ಎಲ್ಲೂ ವ್ಯತ್ಯಾಸ ಆಗದಿದ್ದಾಗಿ ನೋಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ ಯಾರೂ ಭಯಪಡುವಂಥದ್ದಿಲ್ಲ ಯಾರು ಭಯಪಡೋದು ಬೇಡ ಎಲ್ಲರೂ ನಿಮ್ಮ ನಿಮ್ಮ ಆಕಳು ನಿಮ್ಮನೆಗೇ ಬರ್ತದೆ ಎಲ್ಲೂ ಹೋಗೋದಿಲ್ಲ ಹೋಗ್ಲಿಕ್ಕೆ ಬಿಡೋದು ಇಲ್ಲ ಇದಕ್ಕೂ ಹೆಚ್ಚು ಏನು ಮಾಡಬೇಕು ಅದು ಕೆಲವು ಟಿ ವಿಲ್ ಬಾರ್ದು ಮುಂಕಾಳು ಸುಮ್ಮನೆ ಸುಮ್ಮನವರೆ ಸುಮ್ಮನ ಇದ್ರೆ ಇದೆಲ್ಲ ಆಗ್ತದ ಎಫ್ ಐ ಆರ್ ಆಗ್ತದೇನು ರೀ ಅವ್ರು ಅರೆಸ್ಟ್ ಆಗ್ತಾರೆ ಸುಮ್ಮನೆ ಇರೋದಂದ್ರೆ ಇಷ್ಟ ಹಿಂದಿನ ಸರ್ಕಾರ ಇರ್ತದೆ ಸುಮ್ಮನೆ ಇರ್ತಿದ್ರು ಆಕಳು ಕಳ್ಕೊಂಡವ್ ಅವನಷ್ಟಿಗೆ ಅವ ಪಾಪ ಕಣ್ಣೀರು ಹಾಕ್ತಾ ಇರಬೇಕು ತಗೊಂಡು ಹೋದವರು ಮಜಾ ಹೊಡಿತಾ ಇರಬೇಕು ಆದದ್ದು ಬಿ ಜೆ ಪಿ ಸರ್ಕಾರದಲ್ಲಿ ಈಗ ಆಗೋದಿಲ್ಲ ನನ್ನ ಆಡಳಿತದಲ್ಲಿ ನನ್ನ ಜಿಲ್ಲೆಯಲ್ಲಿ ಎಲ್ಲೂ ಅಂಥದ್ದಾಗಲಿಕ್ಕೆ ಬಿಡೋದಿಲ್ಲ ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ ಮಾತಾಡುವಾಗ ಸಪೋರ್ಟ್ ಮಾಡಲಿಕ್ಕೆ ಸಾಧ್ಯ ಆದರೆ ನಾವು ಮಾಡಿದ್ದನ್ನು ಹೊಗಳಿಕ್ಕೆ ಆಗಲಿಕ್ಕಿಲ್ಲ ನಿಮಗೆ ನಿಮಗಿಂದ ನಿಮಗಲ್ಲ ವಿರೋಧ ಪಕ್ಷದವರು ಹೇಳ್ತಾ ಇದ್ದೀನಿ ಹೊಗಳ್ಲಿಕ್ಕಂತೂ ಆಗಲಿಕ್ಕಿಲ್ಲ ಯಾಕೆಂದರೆ ಅವ್ರ ಜೀವಮಾನದಲ್ಲಿ ಒಳ್ಳೆ ಒಳ್ಳೇದು ಮಾಡಿದ್ದು ಇಲ್ಲ ಒಳ್ಳೆ ಮಾತಾಡಿದ್ದು ಇಲ್ಲ ಅಂತ ಕೆಟ್ಟ ರಾಜಕಾರಣ ಮಾಡೋದನ್ನು ಬಂದ್ ಮಾಡಿ ನ್ಯಾಯ ಕೊಡಿ ಯಾರೇ ತಪ್ಪು ಮಾಡಲಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅದರಲ್ಲಿ ಮುಲೈಜಿಲ್ಲ